ಸಂಘ ವಕೀಲರ ಸಂಕೀರ್ಣದ ಕಟ್ಟಡದಲ್ಲಿ ಮತ್ತು ನಮ್ಮ ವಕೀಲರ ಸಂಘದ ಕಟ್ಟಡದಲ್ಲಿ ಪ್ರತಿ ವರ್ಷದಂತೆ ಬೇಸಿಗೆ ಕಾಲದಲ್ಲಿ ನಮ್ಮ ಹಿರಿಯ ವಕೀಲರಾದಂಥ ದಿವಂಗತ ಎಂ.ಮರಿಬಸನಗೌಡ ವಕೀಲರ ಟ್ರಸ್ಟ್ ಅಡಿಯಲ್ಲಿ ಅವರ ಪುತ್ರನಾದಂಥ ಎಂ.ಅಮರೇಗೌಡ ವಕೀಲರು ಬೇಸಿಗೆ ಕಾಲದಲ್ಲಿ ಇಲ್ಲಿ ಬರುವಂಥ ಕಕ್ಷಿದಾರರಿಗೆ ಮತ್ತು ಇತರರಿಗೆ ಮತ್ತು ಪಕ್ಷಿಧಾಮಗಳಿಗೂ ಕೂಡ ಲಾಸ್ಟ್ ಟೈಮ್ ಅವರು ಮಾಡಿದರು. ಸೊ ನೀರಿನ ಅರವಟಿಕೆಯನ್ನು ಮಾಡುವಂಥ ಉದ್ದೇಶವನ್ನು ಅವರು ಮೊದಲಿಂದ ಹೇಳ್ತಾ ಇದ್ದರು. ಹೋದ ವರ್ಷ ಕೂಡ ನೀರಿನ ಅರವಟಿಕೆಯನ್ನು ಮಾಡಿದರು. ಎಲ್ಲರಿಗೂ ಗೊತ್ತಿದೆ ಸಿಂಧನೂರಲ್ಲಿ ಬೇಸಿಗೆ ಕಾಲದಲ್ಲಿ ನೀರಿಂದು ತುಂಬ ಕಷ್ಟ ಅಂತ. ಈಗ ನಾವು ನೀವು ಹೊರಗಡೆ ಹೋಗಿ ಒಂದು ಬಾಟ್ಲ್ ನೀರು ತಗೊಂಡು ದುಡ್ಡು ಕೊಟ್ಟು ತಗೋಬೋದು, ಬಟ್ ಇಲ್ಲಿ ಬಂದಂಥ ಕಕ್ಷಿದಾರರಿಗೆ ಮೊದಲು ನ್ಯಾಯದಲ್ಲಿ ವ್ಯವಸ್ಥೆ ಇತ್ತು. ಈಗ ಅದೆಲ್ಲ ಫಿಲ್ಟರ್ ಸ್ವಲ್ಪ ದುರಸ್ತಿಯಾಗಿ ರಿಪೇರಿ ಬಂದ ಕಾರಣ ಇಲ್ಲಿ ಜನರಿಗೆ ಭಾಳ ನೀರಿನ ಕೊಡಲಿಕ್ಕೆ ತೊಂದರೆ ಆಗಿದೆ. ಮೊದಲು ನಿಮಗೆ ತಿಳಿದಂತೆ ಒಂದು ಕೋರ್ಟ್ ಇತ್ತು, ಎರಡು ಕೋರ್ಟ್ ಇತ್ತು. ಈಗ 5 ನ್ಯಾಯಾಲಯಗಳು ನಮ್ಮ ಸಂಕೀರ್ಣದಲ್ಲಿ ಕೆಲಸ ಮಾಡ್ತಾ ಇದೆ. ಹೀಗಾಗಿ ಸುಮಾರು ಇಲ್ಲಿ ದಿನಾಲೂ ಸಾವಿರಾರು ಜನ ಕಕ್ಷಿದಾರರು, ಮಹಿಳೆಯರು, ವಯಸ್ಸಾದಂಥವರು, ಮಕ್ಕಳು ಬಂದು ಹೋಗ್ತಾರೆ. ಅವ್ರಿಗೆ ಕುಡಿಲಿಕ್ಕೆ ನೀರಿನ ಭಾಳ ತುಂಬ ತೊಂದರೆ ಆಗಿರುತ್ತೆ ಈ ಬೇಸಿಗೆ ಕಾಲದ ಮಟ್ಟಿಗೆ ಹೇಳೋದಾದರೆ. ಸೊ ಹೀಗಾಗಿ ಎಲ್ಲರಿಗೂ ಗೊತ್ತಿದ್ದಂತೆ ಹಸಿದವರಿಗೆ ಅನ್ನ, ಬಾಯಾರಿದವರಿಗೆ ನೀರು. ಗಿಡಕ್ಕೆ ಇವತ್ತು ಗಿಡ ಇವತ್ತು ಚೆನ್ನಾಗಿ ಬೆಳೆದರೆ ಆ ಗಿಡ ಏನಿದೆ, ನಮ್ಮ ಉಸಿರಾಡುವ ಪದ್ಧತಿ ಏನಿದೆ, ನಮಗೆ ಆಮ್ಲಜನಕ ಬೇಕು. ಹೊರಗಡೆ ನಾವೇನು ಬಿಡ್ತೀವಿ? ಇಂಗಾಲ ಡೈಆಕ್ಸೈಡ್ ಬಿಡ್ತೀವಿ. ಆದರೆ ಮರಗಳಾಗಲ್ಲ. ಮರಗಳು ಇಂಗಾಲ ಡೈಆಕ್ಸೈಡ್ ತೆಗೆದುಕೊಂಡು ಆಮ್ಲಜನಕವನ್ನು ಉತ್ಪತ್ತಿ ಮಾಡಿ, ಹೀಗಾಗಿ ಹಸಿರೇ ಉಸಿರು. ಇವತ್ತು ಹಸಿರು ಇವತ್ತು ಅದೇನಿದೆ, ಇವತ್ತು ಮರ ಇವತ್ತು ಹಸಿರಾಗಿದ್ದರೆ ನಾವು ಕೂಡ ಉಸಿರಾಡಲಿಕ್ಕೆ ಸಾಧ್ಯ. ಈ ಹಸಿರು ಮತ್ತು ಉಸಿರು ಇರಬೇಕಾದ್ರೆ ಇವತ್ತು ನೀರು ತುಂಬ ಅವಶ್ಯಕ. ಈಗ ಒಂದು ಕೈ ಹೋದರೆ ನಡೆಯುತ್ತೆ, ಒಂದು ಕಾಲು ಹೋದರೆ ನಡೆಯುತ್ತೆ, ಒಂದು ಕಣ್ಣು ಹೋದರೆ ನಡೆಯುತ್ತೆ, ಎರಡು ಕಣ್ಣು ಹೋದರೂ ನಡೆಯುತ್ತೆ, ಮನುಷ್ಯ ಇರ್ತಾನೆ. ಎರಡು ಕೈ ಹೋದರೂ ನಡೆಯುತ್ತೆ, ಎರಡು ಕಾಲು ಹೋದರೂ ನಡೆಯುತ್ತೆ, ಒಂದು ಕಿಡ್ನಿ ಹೋದರೂ ನಡೆಯುತ್ತೆ. ಆದರೆ ನೀರಿಲ್ಲದಿದ್ದರೆ ಜೀವ ಸಂಕುಲ ನಮ್ಮ ಜೀವನನೇ ಇರಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಮ್ಮ ದೇಶದಲ್ಲಿಯೇ ಸುಮಾರು ಹಲವಾರು ಪ್ರದೇಶಗಳಲ್ಲಿ ಕೋಟಿಗಟ್ಟಲೆ ಜನರಿಗೆ ಕುಡಿಲಿಕ್ಕೆ ಶುದ್ಧವಾದ ನೀರಿಲ್ಲ. ಒಂದು ವರದಿ ಪ್ರಕಾರ ನಮ್ಮ ಭಾರತದ ಭೂ ಪ್ರದೇಶದಲ್ಲಿ ಅಂದಾಜು ಹೇಳ್ತಾರೆ ಬರೀ 2.7%, 2.7% ಮಾತ್ರ ಶುದ್ಧವಾದ ಯೋಗ್ಯವಾದ ಕುಡಿಲಿಕ್ಕೆ ನೀರಿರ್ತಕ್ಕಂಥದ್ದು. ಸೊ ಈ ಶುದ್ಧವಾದ ಯೋಗ್ಯವಾದ ನೀರನ್ನು ನಾವು ಉಳಿಸಿಕೊಂಡು ಹೋಗ್ಬೇಕಂತಂದ್ರೆ ನಾವು ಮಿತವಾದಂಥ ನೀರಿನ ಒಂದು ರಕ್ಷಣೆ ಮಾಡಬೇಕಾಗಿದೆ, ಅಂತರ್ಜಲ ಹೆಚ್ಚು ಮಾಡಬೇಕಾಗಿದೆ. ಸೊ ಹೀಗಾಗಿ ನಾವು ದಿನ ಮನೆಯಲ್ಲಿ ಹೊರಗಡೆ ನಾವು ನೀರನ್ನು ಉಪಯೋಗ ಮಾಡ್ತೀವಿ, ಅದನ್ನು ಭಾಳ ಉತ್ತಮ ರೀತಿಯಲ್ಲಿ ಅದನ್ನು ನೀರನ್ನು ಉಪಯೋಗ ಮಾಡಬೇಕು ಅಂತ ಹೇಳ್ತಾ, ಮರಿಬಸನಗೌಡ ಇವರ ಟ್ರಸ್ಟ್ ಹೆಸರಿನಲ್ಲಿ ಅವರ ಹಲವಾರು ಜನ ಶಿಕ್ಷಣ ಸಂಸ್ಥೆಗಳಿಗೆ, ಅಂಗವಿಕಲರಿಗೆ, ಬಡವರಿಗೆ ಮತ್ತು ಆಸ್ಪತ್ರೆಗೆ ಆಪರೇಷನ್ ಸಲುವಾಗಿ ಅದೇನಂತಾರಲ್ಲ, ಒಂದು ಕೈ ಕೊಟ್ಟಿದ್ದು ಇನ್ನೊಂದಿಗೆ ಗೊತ್ತಾಗಬಾರ್ದಂತೆ. ಸೊ ಹೀಗಾಗಿ ಇವತ್ತು ಅವರು ಸುಮಾರು ವರ್ಷಗಳಿಂದ ನಮ್ಮ ಈ ನ್ಯಾಯಾಲಯದ ಸಂಕೀರ್ಣದಲ್ಲಿ ಬರುವಂಥ ಎಲ್ಲ ಕಕ್ಷಿದಾರರಿಗೆ ಬೇಸಿಗೆ ಕಾಲದಲ್ಲಿ ಬೆಳಗಿಂದ ಸಾಯಂಕಾಲವರೆಗೆ ಎಷ್ಟೇ ಕ್ಯಾನ್ ನೀರು ಖರ್ಚಾಗಲಿ, ಎಲ್ಲರಿಗೂ ಕೂಡ ಆ ನೀರಿನ ಸೌಲಭ್ಯನ.